ರೀ, ಇವತ್ತು ಯಾಕೋ ತುಂಬ ಬೇಜಾರಾಯ್ತಾ ಇದೆ, ಸ್ವೀಟಾಗಿ ಒಂದೆರಡು ಮಾತಾಡ್ರಿ.
ಗುಲಾಬ್ ಜಾಮೂನು, ಮೈಸೂರು ಪಾಕು.
ಎಲ್ಲಮ್ಮ ನಮ್ಮ
ಡಾಕ್ಟ್ರೇ.
ನೀನ್ ಎಂತೀವು ಎರಡು ಎಲ್ ಕಿಲ್ಬೇಕು, ಎರಡು ಸಾವಿರ ಆಗುತ್ತೆ ಕಣಯ್ಯ.
ಡಾಕ್ಟ್ರೇ, ಅಲ್ಲಿ ಜೊತೆ ನಾಲ್ಗೇನೋ ತಿಳಕ್ಕೆ ಎಷ್ಟಾಗುತ್ತೆ ಡಾಕ್ಟ್ರೇ? ಅಮ್ಮ, ನಿನ್ನ ಕೈ ಕೊಡು. ಕೈ ನೋಡಿದ್ರೆ ಇಷ್ಟೊಂದು ಚೆನ್ನಾಗದಲ್ಲ, ಚಿಕನ್ ಯಾಕೆ ಇಷ್ಟೊಂದು ಕೆಟ್ಟದಾಗಿ ಮಾಡಿದ್ಯಲ್ಲ? ಏನೇ ಬೆಳ ಬೆಳಗ್ಗೆ ರೆಡಿಯಾಗಿ ಎಲ್ಲೋಯ್ತಾ ಇದೀಯಾ?
ನಿನ್ನೆ ಭೀಮ್ ನಮಾಸಲ್ಲಿ ಕಾಲು ತೊಳೆದಕ್ಕೆ ಎರಡು ಸಾವಿರ ದುಡ್ಡು ಕೊಟ್ರಲ್ರಿ, ಅದಕ್ಕೆ ಬಟ್ಟೆ ತಗೊಬರಕ್ಕೆ ಹೋಯ್ತಾ ಇದ್ದೀನಿ. ಬಾಯ್.
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನಮ್ಗೇನ್ ಮಾಡಕ್ ಕೆಲಸ ಇಲ್ಲ, ಮುನ್ನೂರು ರೂಪಾಯಿ ಕೊಡು, ಮೂರ್ ಜನ ಓಟಿ ಹಾಕ ಬಂದ್ಬಿಡ್ತೀವಿ.
ಎಲ್ಲಿಗೋಗಿದ್ರಿ?
ಪಕ್ಕದ ಮನೆಗೆ ಹೋಗಿದೆ ಕಣೆ.
ಅದೇನು ಯಾವಾಗಲೂ ಪಕ್ಕದ ಮನೆಗೆ ಹೋಗಿರ್ತೀರಲ್ಲ, ಅದೇನು ಮಡಗಿದ್ದೀರಿ ಪಕ್ಕದ ಮನೇಲಿ?
ಸರಿ ಇರು, ಬಂದೆ.
ಈಗ ಎಲ್ಗೋಯ್ತಾ ಇದ್ದೀರಾ?
ಅದೇ ಪಕ್ಕದ ಮನೇಲಿ ಏನು ಮಡಗಿದ್ದೀರಿ ಅಂತ ಕೇಳ್ದಲ್ಲ, ನೋಡ್ಕೊ ಬಂದು ಹೇಳ್ತೀನಿ ಇರು.
ರೀ, ಚಿನ್ನದ ರೇಟ್ ಕಮ್ಮಿ ಆಗೈತಂತೆ, ಒಂದು ಹತ್ತು ಗ್ರಾಮ್ ಚಿನ್ನ ಕೊಡಿಸ್ರಿ.
ಏನೋ ಚಿನ್ನದ ರೇಟ್ ಕಮ್ಮಿ ಆಗೈತಾ? ಎಷ್ಟು ಕಮ್ಮಿ ಆಗೈತೆ?
ನಿನ್ನೆ ಏಳು ಸಾವಿರದ ಇನ್ನೂರು ರೂಪಾಯಿ ಇದ್ದದ್ದು ಇವತ್ತು ಏಳು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗೈತಂತೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ? ನೀನ್
ಚಿನ್ನಿ.
ಏನ್ ಮಾಮ?
ನೀನೇನಾದರೂ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ನಿನ್ನನ್ನು ಡಾಕ್ಟ್ರ್ ಓದಿಸ್ತೀನಿ.
ಚೆನ್ನಾಗಿ ಓದ್ಲಿಲ್ಲ ಅಂದ್ರೆ?
ಚೆನ್ನಾಗಿ ಓದಲಿಲ್ಲ ಅಂದರೆ ಯಾರ್ದಾರು ಮನೆಗೆ ಮದುವೆ ಮಾಡಿ ಕಳಿಸ್ಬಿಡ್ತೀನಿ.
ಮೊದ್ಲ ಕೆಲಸ ಮಾಡಿ, ನಿಮ್ ಜೊತೆ ಹೊಡೆದಾಡಕ್ ಆಯ್ತಾ ಇಲ್ಲ. ಯಾವಾಗ ನೋಡಿದ್ರು ಓದು ಓದು ಅಂತ ತಲೆ ತಿಂತಾ ಇರ್ತೀರಾ.
ಇದ್ಯಾಕ್ಲ ಮಗ ಬಾರ್ ಮುಂದೆ ನಿಂತ್ಕೊಂಡು ಹಿಂಗೆ ಯೋಚನೆ ಮಾಡ್ತಾ ನಿಂತಿದ್ದಿ, ಏನಾಯ್ತು?
ಮಗ, ಒಂದು ಕ್ವಾರ್ಟರ್ ಎಮ್ ಸಿ ವಿಸ್ಕಿ ತಗೊಂಬ ಅಂತ ಬಂದೆ ಕಲ, ಒಂಚೂರು ದುಡ್ಡು ಸಾಲ್ಟೇಜ್ ಆಗ್ಬಿಡದೆ, ಅದಕ್ಕೆ ಯೋಚನೆ ಮಾಡ್ತಾ ನಿಂತೀವ್ನಿ.
ಏ ಅದಕ್ಕೆ ಯಾಕ್ಲ ಇಷ್ಟು ತಲೆ ಕೆಡ್ಸ್ಕೊಂಡಿದ್ದೆ? ನಾನು ಇಲ್ವೇನ್ಲ ನಿನ್ನ ಫ್ರೆಂಡು? ಅದೆಷ್ಟು ಸಾಲ್ಟೇಜ್ ಆಗಿದೆ ಅದು ಕೇಳಲ್ಲ, ನಾನು ಕೊಡ್ತೀನಿ.
ಮಗ, ಬರೀ ಇನ್ನೂರ ಒಂಬತ್ತು ರೂಪಾಯಿ ಸಾಲ್ಟೇಜು ಅಷ್ಟೇ ಕಲ.
ಹಂಗಾದ್ರೆ ನಿನ್ನ ಹತ್ರ ಎಷ್ಟಿದದೀಗ?
ಒಂದು ರೂಪಾಯಿ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಯಪ್ಪ, ಈ ಬಿಸಿಲಲ್ಲಿ ಮಕ ಉರಿತಾ ಇದೆ, ಒಂಚೂರು ತಣ್ಣೀರಲ್ಲಿ ಮಕ ತೊಳಿಮೆ.
ಲೋ ಮಗ, ಮಕ ತೊಳೆಯೋಕ್ಕೂ ಮುಂಚೆ ಒಂಚೂರು ಅತ್ತಾಗ ನೋಡು.
ಹೌದು ಮಗ, ಈ ಬಡಿ ಎತ್ತದು ಮೊದಲೇ ಸರಿ ಇಲ್ಲ. ಇವನು ಕರ್ಕೊಂಡು ಒಳಗೆ ಹೋಗೋದಂತೂ ಬೇಡ. ಆಯ್ತು. ಇನ್ ತಗೊಬಿಟ್ಟು ಎಲ್ಲಾರು ತೋಟ ಕಡೆ ಕೊಂಡೋಗ್ಬಿಡು.
ಲೋ, ನಾನೆಲ್ಲ ಮಾಡ್ದೆ?
ಬಡಿ ಇದೆ ಸುಮ್ಮನಪ್ಪ, ನಿಂದ ಅಮ್ಮಯ್ಯ ಅಂತೀನಿ. ಮಗ, ಏನ್ ಬೇಕು ನಿಂಗೆ?
ನನ್ಗೊಂದು ಟೂಬರ್ಗು ಮಗ.
ಮಗ ನಿಂಗೆ? ಮಗ ನಂಗೆ ಕಿಂಗ್ ಫಿಶರು. ನಿಂಗೆ ಏನ್ ಬೇಕಲಾ?
ನನ್ಗೊಂದ್ ಸನ್ಪ್ಯೂರ್ ಒಂದ್ ಕ್ವಾಟ್ರು.
ಆ, ಲೋಟ ಚಿಕ್ಕದ ದೊಡ್ಡದ? ಅಯ್ಯೋ
ಬಡ್ಡಿದೆ, ಅವ್ನ್ ಸನ್ಪೀರ್ ಕೇಳ್ತಾನೆ, ಸನ್ಪೀರ್ ತಂದ್ಕೊಟ್ಟೆ ಇಲ್ಲಿ.
ಓ, ಈ ಬಡಿ ಮೊದಲೇ ಸರಿ ಇಲ್ಲ ಅಂತ ಹೇಳಿದೆ ನಾನು. ಈ ಎಲ್ಲ ಸವಾಸ ಬೇಡ, ಇವ್ನು ಸವಾಸ ಬೇಡ.
ಲೋ, ನಡೀರೋ, ಏನು ಮಾಡಲ್ಲ?
ಆಲೂಗೆಡ್ಡೆಯಲ್ಲಿ ಯಾವುದೋ ಹೊಸ ಡಿಶ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೆ. ಪೂರ್ತಿ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು ಏನು ಅಂತ. ನೀವು ನೋಡಿ.
ರವಿಯಣ್ಣ, ಒಂಚೂರು ಫೋನ್ ಕರೋ.
ಫೋನ್ ಬೇಕೆ ನಿನಗ್ಯಾಕೆ?
ನಾ ರವಿಗೆ ಫೋನ್ ಮಾಡ್ಬೇಕು.
ನಿನಗೆ ಲವರ್ ಇದ್ದಳ್ಳ?
ಒಬ್ರಲ್ಲ, ಮೂರ್ ಜನ ಅವ್ರೆ.
ಓ, ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ.
ಏನು ಮಗ ಸಮಾಚಾರ, ಹೊಸ ಮೊಬೈಲ್ ತಗೊಂಡಂತೆ?
ಹೌದಣ್ಣ, ಐಫೋನ್ ತಗೊಂಡೆ.
ಹೌದಾ, ಎಷ್ಟಿದು?
ಎಪ್ಪತ್ತು ಸಾವಿರ ಕಣ.
ಏನು ಎಪ್ಪತ್ತು ಸಾವಿರನಾ? ಇದೇನ್ಲ ಮತ್ತೆ ಅರ್ಧ ಆಪಲ್ ಐತೆ. ಇದೇನ್ಲ ಬಡತ್ತಿದೆ, ಒಂದು ಫೋನು ತಗೊಳಕ್ ಬರ್ಲಿಲ್ವಲ್ಲ ನಿಂಗೆ?
ಏನ್ ಬೊಮ್ಮ ಇದ್ದ ಹಂಗ್ ನೋಡ್ತಿದ್ಯಾ ದೇವ್ರ ಮನೆನೇ?
ಏ ಮವ, ಹೆಂಗ್ ರೆಡಿ ಮಾಡಿದಾರೆ ದೇವ್ರ ಮನೆನ ಅಂತ ನೋಡ್ತಾ ಇದೆ ಮವ.
ನೋಡು ನೋಡು, ದುಡ್ಡೆಲ್ಲ ಲೆಕ್ಕಕ್ಕಿಟ್ಟಿದ್ದೀನಿ ದೇವ್ರ ಮನೇಲಿ, ಒಂದ್ ರೂಪಾಯಿ ಕಮ್ಮಿ ಆದ್ರೂ.
ಸ್ನೇಹಿತರೆ, ನಿಮಗೆ ಜೀವನದಲ್ಲಿ ತುಂಬ ಸಮಸ್ಯೆಗಳಿದ್ದು ನಿಮಗೆ ಸಾಯ್ಬೇಕು ಅಂತ ಅನಿಸ್ತಾ ಇದೀಯಾ? ಹಾಗಾದರೆ ಸಾಯೋಕೆ ಹೋಗ್ಬೇಡಿ. ಒಂದ್ಸಲ ನಿಮ್ಮ ಹೆಂಡತಿ ಮುಖನ ನೀವು ನೋಡ್ಕೊಳ್ಳಿ, ಆಗ ನಿಮಗೆ ಗೊತ್ತಾಗುತ್ತೆ ಇಂಥ ದೊಡ್ಡ ಸಮಸ್ಯೆನೇ ಎದುರಿಸ್ತಾ ಇದ್ದೀನಿ, ಆ ಸಮಸ್ಯೆಗಳಲ್ಲಿ ನನಗೆ ಯಾವ ಲೆಕ್ಕ, ನಾನು ಯಾಕೆ ಸಾಯ್ಬೇಕು ಅಂತ.
ರವಿ, ನಾ ಡೈಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನ್ನ ಹೆಂಡ್ತಿಗೆ ಮುತ್ಕೊಟ್ಬಿಟ್ಟೇ ಹೋಗೋದು.
ಓ ಹೌದಾ?
ಮತ್ತೆ ನೀನು?
ಏ ಅವ್ರು ನಿನ್ನ ಹೆಂಡ್ತಿ, ನಾನು ಹೆಂಗಣ ಕೊಡೋಣ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.